ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಬಂಧುಗಳೇ. ನನ್ನ ಹೆಸರು ಮನೋಜ್ ಅಂತ, ಕಾರ್ಯದರ್ಶಿ. ಏನಪ್ಪ ಸಮಸ್ಯೆ ಅಂತಂದರೆ, ಈ ಕೇರ್ ಹಾಸ್ಪಿಟ್ಲು, ಗೌರ್ಮೆಂಟ್ ಹಾಸ್ಪಿಟ್ಲು, ಈ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಏನಾಗ್ತಿದೆ ಅಂತಂದರೆ, ಕೆಲವರು ಟ್ಯಾಬ್ಲೆಟ್ಗಳನ್ನ ಇರೋರು ಬರ್ಕೊಡ್ತಾರೆ, ಇಲ್ಲದೇ ಇರೋರು ಏನು ಮಾಡ್ತಾರೆ, ಆಚೆ ಬರ್ಕೊಡ್ತಾರೆ. ಆಚೆಯಲ್ಲಿ ಸಿಗುತ್ತೆ, ಅವರು ಮೆನ್ಷನ್ ಮಾಡಿರ್ತಾರಲ್ಲ ಆ ಮೆಡಿಕಲ್ಗೆ ಹೋಗ್ಬೇಕು ಅಂತ. ಏಕೆಂದರೆ ಕಮಿಷನ್ ಸಿಗುತ್ತೆ ಇವ್ರಿಗೆ. ಪೇಷಂಟ್ಗಳು ಇಷ್ಟು ಜನ ಕಳಿಸಿದ್ರೆ ಮೆಡಿಕಲಿಂದ ಇಷ್ಟು ಜನ ಕಮಿಷನ್ ಸಿಗುತ್ತೆ. ಜಾಸ್ತಿ ನಡೀತಿರೋದಲ್ಲಿ ESIಲಿ, ಕೇರ್ ಹಾಸ್ಪಿಟ್ಲಲ್ಲಿ, ಸರ್ಕಾರಿ ಹಾಸ್ಪಿಟ್ಲಲ್ಲಿ. ಈ ನಮಗೆ ಬಂದಿರೋ ಮಾಹಿತಿ ಪ್ರಕಾರ, ನಾನು ಕೇಳಿರೋ ಮಾಹಿತಿ ಪ್ರಕಾರ, ಈ ಹೊರಗಡೆ ಬರ್ಕೊಂಡ ಮೆಡಿಸಿನ್ಸ್ಗೂ ಸಹ ಹಾಸ್ಪಿಟ್ಲ್ ಅವರೇ ಅದು ನಿಂತು ಅವ್ರಿಗೆ ಈಸ್ಕೊಡ್ಬೇಕು ಅಂತ. ಆದರೆ ಅವರು ಹಂಗೆ ಮಾಡ್ತಿಲ್ಲ. ಡಾಕ್ಟ್ರುಗಳು ಯಾವ ರೀತಿಯೂ ಸಪೋರ್ಟ್ ಪೇಷಂಟ್ಗಳಿಗೆ ಮಾಡ್ತಿಲ್ಲ. ಕಡಿಮೆ ರೇಟಲ್ಲಿರೋದನ್ನೆಲ್ಲ ಹಾಸ್ಪಿಟ್ಲಲ್ಲೇ ಸಿಗುತ್ತೆ. ಜ್ವರದ್ದು ಈ ಥರ ಸಣ್ಣ ಪುಟ್ಟದ ಮಾತ್ರೆಗಳೆಲ್ಲ ಹಾಸ್ಪಿಟ್ಲಲ್ಲಿ ಸಿಗುತ್ತೆ. ಈ ಜಾಸ್ತಿ ಇರೋ ಅಮೌಂಟ್ಗಳನ್ನೆಲ್ಲ ಹೊರಗಡೆ ಬರ್ಕೊಟ್ಬಿಡ್ತಾರೆ. ವಿಧಿ ಇಲ್ಲದೆ ಪೇಷಂಟ್ಗಳು ಆಚೆ ತಗೊಳ್ಳೇಬೇಕಾಗುತ್ತೆ. ಅವಾಗ ಹೋಗ್ತಾರೆ, ತಗೋತಾರೆ. ಇವ್ರಿಗೇನು ಕಮಿಷನ್ ಸಿಗುತ್ತೆ, ಇವ್ರಿಗೆ ಕಮಿಷನ್ ಸಿಗುತ್ತೆ. ಮೆಡಿಕಲ್ ವ್ಯಾಪಾರ ಮೆಡಿಕಲ್ ಮಾಮೂಲಿ ಆಗೇ ಆಗುತ್ತೆ. ಅದು ಒಂದು. ಇನ್ನೊಂದು, ಮಾದೇಶ್ವರ ಬೆಟ್ಟದ ವಿಡಿಯೋ ಹಾಕಿದೆ. ಏನಪ್ಪ ಮಾದೇಶ್ವರ ಬೆಟ್ಟದಲ್ಲಿ ಅಂದರೆ, ಅನೇಕ ರೀತಿ ಭಕ್ತರುಗಳು ಅಮಾವಾಸ್ಯೆ ಆಗಲಿ, ಶಿವರಾತ್ರಿ ಆಗಲಿ, ಇಲ್ಲ ಹುಣ್ಣಿಮೆ ಆಗಲಿ, ಜನಗಳು ಎಷ್ಟು ಹೋಗ್ತಾ ಇದ್ದಾರೆ ಅಷ್ಟು ಕೋಟಿ ಆದಾಯ ಬರ್ತಾ ಇದೆ. ಆದರೆ ಅಲ್ಲಿ ಯಾವುದೇ ರೀತಿ ಬದಲಾವಣೆ ಆಗ್ತಿಲ್ಲ. ಅಲ್ಲಿ ಸ್ನಾನ ಮಾಡೋಕ್ಕಾಗಲಿ, ಮತ್ತೊಂದು ಯಾವುದೇ ಒಂದು ಏನೇ ಆಗಲಿ, ಅಲ್ಲಿ ಯಾವ ರೀತಿ ಜನಗಳಿಗೆ ಏನು ಉಪಯೋಗ ಆಗ್ತಿಲ್ಲ. ಬಟ್ ಜನಗಳಿಗೆ ಏನು ಗೊತ್ತಾಗ್ತಿಲ್ಲ. ಹೋಗ್ಬೇಕು, ದರ್ಶನ ಮಾಡಬೇಕು, ಕ್ಯೂ ನಿಂತ್ಕೋಬೇಕು. ಆಮೇಲೆ ಇನ್ನೊಂದು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.